ನಮಸ್ಕಾರ ವೀಕ್ಷಕರೇ, ONSPOT Newsಗೆ ಸ್ವಾಗತ. ನಾನು ಸಂಗೀತ. ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಪತ್ನಿ ಹಾಗೂ ಇಬ್ಬರು ಮಕ್ಕಳನ್ನು ಹತ್ಯೆಗೈದು ಪತಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ Kalaburgi ನಗರದ ಗಾಬ್ರೆ ಲೇಔಟ್ನ ಅಪಾರ್ಟ್ಮೆಂಟ್ ಒಂದರಲ್ಲಿ ನಡೆದಿದೆ. ನಲವತ್ತೈದು ವರ್ಷದ ಸಂತೋಷ್ ಕೊರಳಿ, ಮೂವತ್ತೈದು ವರ್ಷದ ಶ್ರುತಿ, ಮಕ್ಕಳಾದ ಒಂಬತ್ತು ವರ್ಷದ ಮನೀಶ್ ಹಾಗೂ ಮೂರು ತಿಂಗಳ ಮಗು ಅನೀಶ್ ಮೃತರು ಎಂದು ಗುರುತಿಸಲಾಗಿದೆ. ಪತ್ನಿ ಹಾಗೂ ಮಕ್ಕಳನ್ನ ಕೊಲೆ ಮಾಡಿ ನಂತರ ಪತಿಯು ಸಹ ಆತ್ಮಹತ್ಯೆ ಮಾಡಿಕೊಂಡಿರುವುದು ತಿಳಿದು ಬಂದಿದೆ. ಇನ್ನು ಘಟನಾ ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ ಟಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. Kalaburgiಯ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಕೂಸ್ಕೊ ಕೂಸ್ಗಳು ಏನ್ ಮಾಡಿದ್ರು ನಿಮ್ಗ? ಕೂಸ್ಕೊಳ್ಳಿ. ಈ ಕ್ರೈಮ್ ನ್ಯೂಸ್ ನಂದು ಬಂತಲ್ಲ ಯಪ್ಪ, ಕ್ರೈಮ್ ನ್ಯೂಸ್ ನಂದು ಬಂತಲ್ಲ. ನಾನ್ ನೋಡ್ತಿದ್ದ ಟಿವಿದಾಗ ಕ್ರೈಮ್ ನ್ಯೂಸ್ ಬಂತಲ್ಲ, ನಂದೇ ಬಂತಲ್ಲ. ಯಾ ದೇವ್ರು ಯಪ್ಪ, ಯಾವ ದೇವ್ರ ದಿಂಡ್ರು ದಿಂಡ್ರು.
ಒಂದು ಅಪಾರ್ಟ್ಮೆಂಟಲ್ಲಿ ಹೆಂಡತಿ ಮತ್ತು ಇಬ್ಬರು ಮಕ್ಕಳನ್ನು ಕೊಲೆ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣ ವರದಿ ಆಗ್ತಾ ಇದೆ. ಅದರಲ್ಲಿ ಸೂಸೈಡ್ ಮಾಡ್ಕೊಂಡಿರೋರ ಹೆಸರು ಸಂತೋಷ್ ಅಂತ. ಇವರು ಜೆಸ್ಕಾಂ ಕಚೇರಿಯಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ಸೀನಿಯರ್ ಅಸಿಸ್ಟೆಂಟ್ ಅಂತ ಇತ್ತೀಚೆಗೆ ಅವರಿಗೆ ಪ್ರಮೋಷನ್ ಕೂಡ ಆಗಿತ್ತು. ಅವರು ಇವರ ಪತ್ನಿ ಶ್ರುತಿ ಮತ್ತು ಇಬ್ಬರು ಮಕ್ಕಳು ಮನೀಶ್ ಮತ್ತು ಅನೀಶ್ ಅಂತ. ಮನೀಶ್ಗೆ ಒಂಬತ್ತರಿಂದ ಹತ್ತು ವರ್ಷ ಮತ್ತು ಅನೀಶ್ ಮೂರರಿಂದ ನಾಲ್ಕು ತಿಂಗಳು. ಸೊ ಅವರನ್ನು ಸ್ಟ್ರ್ಯಾಂಗ್ಯುಲೇಟ್ ಮಾಡಿ ಸಾಯಿಸಿ ಮತ್ತು ಇವರು ಹ್ಯಾಂಗಿಂಗ್ ಮಾಡಿಕೊಂಡು ಮೃತರಾಗಿದ್ದಾರೆ. ಮತ್ತು ಅದರ ಸಂಬಂಧಿಸಿದ ಈಗಾಗಲೇ ಅವರು ಡೆತ್ ನೋಟನ್ನು ಕೂಡ ಅಲ್ಲಿ ಬರೆದಿಟ್ಟಿದ್ದಾರೆ. ಪ್ರಾಥಮಿಕವಾಗಿ ಅಲ್ಲಿ ಮಾಹಿತಿ ಕಲೆ ಹಾಕಿದ ಪ್ರಕಾರ ಕೌಟುಂಬಿಕ ಗಂಡ ಹೆಂಡತಿ ಗಲಾಟೆಯಿಂದ ಈ ಇನ್ಸಿಡೆಂಟ್ ಅವರು ಮಾಡಿದ್ರ ಬಗ್ಗೆ ಹೇಳಿದ್ದಾರೆ. ಮತ್ತು ಏನು ಮದುವೆ ಆಗಿ ಕಳೆದ ಹತ್ತು ವರ್ಷದಿಂದ ಮದುವೆ ಆಗಿದೆ, ಕಳೆದ ಏಳು ವರ್ಷದಿಂದ ಏನು ಮೃತರ ಹೆಂಡತಿ ಇದ್ದಾರೆ ಅವರಿಗೂ ಮತ್ತು ಅವ್ರ ಪೇರೆಂಟ್ಸ್ ಟೋಟಲಿ ಡಿಸ್ಕನೆಕ್ಟ್ ಮಾಡಿದ್ರು. ಮತ್ತು ಅದರ ನಂತರನೂ ಕೂಡ ಗಂಡ ಹೆಂಡತಿ ನಡುವೆ ಅವಾಗ ಅವಾಗ ಮನಸ್ತಾಪ ಆಗಿ ಗಲಾಟೆ ಆಗ್ತಾ ಇತ್ತು. ಅದೇ ಹಿನ್ನೆಲೆಯಲ್ಲಿ ಈ ನಿರ್ಧಾರಕ್ಕೆ ಬಂದಿರೋ ಬಗ್ಗೆನೂ ಕೂಡ ಅವರು ಡೆತ್ ನೋಟಲ್ಲಿ ಬರೆದಿದ್ದಾರೆ. ಈಗ ಇದ್ರ ಬಗ್ಗೆ ಈಗ ನಾವೊಂದು ಪ್ರ ಕೊಲೆ ಪ್ರಕರಣ ತೆಗೆದುಕೊಂಡು ವೈಜ್ಞಾನಿಕವಾಗಿ ಸ್ಥಳ ಪರಿಶೀಲನೆ ಮಾಡಲಿಕ್ಕೆ ಈಗಾಗಲೇ SOCO team, F S L team, ನಮ್ಮ ಫಿಂಗರ್ ಪ್ರಿಂಟ್ ಟೀಮ್ ಎಲ್ಲ ಅಲ್ಲಿ ಸ್ಥಳ ಪರಿಶೀಲನೆ ಮಾಡ್ತಾ ಇದೆ. ಪ್ರಕರಣವನ್ನು ದಾಖಲು ಮಾಡಿಕೊಂಡು ವೈಜ್ಞಾನಿಕವಾಗಿ ತನಿಖೆಯನ್ನು ಮಾಡಲಾಗುತ್ತೆ.
ಯಾವಾಗ ಎಷ್ಟೊತ್ತಿಗೆ ಎದರಿಂದ ಕೊಲೆ ಮಾಡಿದ್ದಾನೆ, ಯಾವ ರೀತಿಯಾಗಿ?
ಮೇಲ್ನೋಟಕ್ಕೆ ಹೇಗ್ ಕೊಲೆ ನಡೆದಿದೆ ಅಂತ ಕತ್ತಿ ಸಿಕ್ಕಿದಾರಾ ಏನ್ ಯಾವ ರೀತಿ ಕೊಲೆ?
ಹಾಕಿದಾರ ಅಂತ.
ಎಕ್ಸಾಕ್ಟ್ ಟೈಮಿಂಗ್ ಹೇಳಲಿಕ್ಕಾಗಲ್ಲ. ಮೋಸ್ಟ್ ಪ್ರಾಬಬ್ಲಿ ಸಾಯಂಕಾಲ ಆಫ್ಟರ್ ಲಂಚ್ ಅವರು ಕಚೇರಿಯಿಂದ ಮಧ್ಯಾಹ್ನ ಊಟಕ್ಕೆ ಬಂದಿರ ನನ್ ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು most probably around between six to eight ಆ ಸಮಯದಲ್ಲಿ ಆಗಿರ್ಲಿಕ್ಕೆ ಸಾಧ್ಯ ಇದೆ. ಮತ್ತು ಏನು ಇವರು ವೈಫು ಮತ್ತು ಇಬ್ಬರು ಮಕ್ಕಳಿದ್ದಾರೆ, ಅವರಿಗೆ ಸ್ಟ್ರಾಂಗುಲೇಷನ್ ಮಾಡಿ ಕತ್ತಿ ಹಿಸುಕಿ ಕೊಲೆ ಮಾಡಿರೋದು ಬಗ್ಗೆ ಅವರು ಬರೆದಿದ್ದಾರೆ. ಮತ್ತು ಇವರು ನೇಣು ಹಾಕಿಕೊಂಡು ಅವರು ಮೃತರಾಗಿರೋ ಬಗ್ಗೆನೂ.
ವೆಪನ್ ಅದು ಯೂಸ್ ಮಾಡಿದ್ರೆ ರಕ್ತದ
ಇಲ್ಲ, ಯಾವುದು ವೆಪನ್ ಯೂಸ್ ಮಾಡಿರೋದಿಲ್ಲ.
ಹೇಗೆ ಗೊತ್ತಾಯ್ತು ಸರ್ ಇದು? ಎಷ್ಟೊತ್ತಿಗೆ?
ಇವರು ಕೊಲೆ ಮಾಡಿದ ನಂತರ ಸೂಸೈಡ್ ಮಾಡ್ಕೊಳ್ಳೋ ಮೊದಲು ಏನು ವೈಫ್ ಇದ್ದಾರೆ, ವೈಫ್ ಫ್ಯಾಮಿಲಿ ಮೆಂಬರ್ಗೆ ಕರೆ ಮಾಡಿದ್ದಾರೆ, ಈ ರೀತಿ ಮಾಡಿದ್ದೀನಿ ಮತ್ತು ನಾನು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀನಿ ಅಂತ ಅವ್ರು ಕರೆ ಮಾಡಿದ್ದಾರೆ. ತಕ್ಷಣ ಅವರು ಹೇಳೋಷ್ಟರೊಳಗಡೆ ಆಲ್ರೆಡಿ ಇವರು ಸೂಸೈಡ್ ಮಾಡ್ಕೊಂಡಿದ್ರು. ಇಲ್ಲಿ ಡೋರ್ ಲಾಕ್ ಆಗಿತ್ತು. ಅವ್ರು ಯಾರ್ಯಾರಿಗೆ ಕರೆ ಮಾಡಿದಾರೋ ಅವರೆಲ್ಲ ಬಂದು ಬ್ರೇಕ್ ಓಪನ್ ಮಾಡಿದ್ದಾರೆ. ಬಂದಾಗ ಏನು ಘಟನೆ ಅವರು ತಿಳಿಸಿದ್ರು ಅದೇ ರೀತಿ ಮನೆಯಲ್ಲಿ ಕಂಡು ಬಂದಿರೋದು.
ಡೆತ್ ನೋಟ್ನಲ್ಲಿ ಏನಾದರೂ ಸ್ಪೆಸಿಫಿಕ್ ಅಂಶ ಸರ್ ಆತ್ಮಹತ್ಯೆ ಕೊಲೆಗೆ?
ಸ್ಪೆಸಿಫಿಕ್ ಯಾವ್ದಾದ್ರು ರೀಸನ್?
ಸ್ಪೆಸಿಫಿಕ್ ಅಂಶ ಅಂದರೆ ಅದನ್ನೇ ಹೇಳಿದ್ದವರು ವಿಸ್ತಾರವಾಗಿ ಏನು ಬರೆದಿಲ್ಲ. ಗಂಡ ಹೆಂಡತಿ ನಡುವೆ ಪದೇ ಪದೇ ಮನಸ್ತಾಪ ಆಗ್ತಾ ಇತ್ತು, ಆ ಒಂದು ಆ್ಯಂಗಲಲ್ಲಿ ಈ ನಿರ್ಧಾರ ಮಾಡಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ದಾರೆ.
ಇವತ್ತೇನು ಮಧ್ಯಾಹ್ನ ಏನಾದ್ರು ಗಲಾಟೆ ಆಗಿತ್ತು ಏನಾದ್ರು?
ಇಲ್ಲ, ಅದ್ರ ಬಗ್ಗೆ ನಾವು ಈಗ ತಕ್ಷಣ ಈ ನಿರ್ಧಾರಕ್ಕೆ ಬರ್ಲಿಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆನೂ ಕೂಡ ನಾವು ತನಿಖೆ ಮಾಡಬೇಕಾಗುತ್ತೆ. ಅದ್ರ ಬಗ್ಗೆನೂ ಪರಿಶೀಲನೆ ಮಾಡ್ತೀವಿ.
ಇಲ್ಲಿ ಯಾರ್ಯಾರು ಇರ್ತಿದ್ರು ಸರ್? ಎಷ್ಟು ವರ್ಷದಿಂದ ಇರ್ತಾ ಇದ್ರು?
ಈ ಅಪಾರ್ಟ್ಮೆಂಟಲ್ಲಿ ಎಷ್ಟು ವರ್ಷ ಇದ್ರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕಬೇಕಾಗುತ್ತೆ.
ಇವ್ರು ಅಷ್ಟೇ ಫ್ಯಾಮಿಲಿ ಅಷ್ಟೇ ಇರ್ತಾರ, ಬೇರೆಯವ್ರು ಇರ್ತಾರೆ?
ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಎಲ್ಲಿರ್ತಿದ್ರು?
ಬೇಸಿಕಲಿ ಬೀದರ್ ಡಿಸ್ಟಿಕ್ ಅವರು, ಅವ್ರ ವೈಫ್ ನೇಟಿವ್. ಸೊ ಕಳೆದ ಏಳು ವರ್ಷದಿಂದ ಟೋಟಲಿ ಫ್ಯಾಮಿಲಿನ ಡಿಸ್ಕನೆಕ್ಟ್ ಮಾಡಿದ್ದಾರೆ. ಅಲ್ಲೇನು ಅಲ್ಲಿನೂ ಕೂಡ ಫ್ಯಾಮಿಲಿ ಡಿಸ್ಟೆನ್ಸನ್ನು ಮಾಡ್ಕೊಂಡಿದ್ದಾರೆ. ಮತ್ತು ಇವರೇನು ಗಂಡ ಹೆಂಡತಿ ಇದ್ದರು, ಅದರಲ್ಲಿನೂ ಪದೇ ಪದೇ ಸಣ್ಣ ಪುಟ್ಟ ಕಾರಣಕ್ಕೂ ಕೂಡ ಗಲಾಟೆ ಆಗ್ತಾ ಇತ್ತು ಅಂತ ಬರೆದಿದ್ದಾರೆ.
ಇಲ್ಲ, ಅವ್ರ ಗಂಡ ಹೆಂಡತಿ
ಸಂತೋಷ್
ಮೂರ್ನಾಲ್ಕು ತಿಂಗಳ ಹಿಂದೆ
ಮಕ್ಳು ಅಷ್ಟೇ ಇರ್ತಿದ್ರ ಸರ್ ಇಲ್ಲಿ?
ಫ್ಯಾಮಿಲಿ ಯಾರು ಇದ್ರು?
ಏನು ಹೇಳಿ,
ಸಂತೋಷ್ ಸಂತೋಷ್ ಫ್ಯಾಮಿಲಿ
ಗಂಡ ಹೆಂಡತಿ ಮಕ್ಳು ಅಷ್ಟೇ.
ಗಂಡ ಹೆಂಡತಿ ಇಬ್ಬರು ಮಕ್ಕಳು, ಈವನ್ ಅವ್ರ ಫ್ಯಾಮಿಲಿನೂ ಡಿಸ್ಕನೆಕ್ಟ್ ಮಾಡ್ಕೊಂಡಿದ್ದಾರೆ.
ಸಂತೋಷ್ ಫ್ಯಾಮಿಲಿ
ಸರ್ ಮೂರ್ನಾಲ್ಕು ತಿಂಗಳ ಹಿಂದೆ ಮಗುವಿನ ನಾಮಕರಣ ಕಾರ್ಯಕ್ರಮಕ್ಕೆ ಫೋಟೋಗಳೆಲ್ಲ ಮಾಡ್ತಾ ಇದ್ರು, ಸಂಭ್ರಮ ಇತ್ತು. ಹೊಟ್ಟೆ ತ್ರೀ ಮಂತ್ಸ್.
ಅದಕ್ಕೂ ಕರೆದಿಲ್ಲ ಅಂತ ಹೇಳ್ತಾರೆ. ಈಗ ಏನು ಇವರ ಮೃತರ ವೈಫ್ ಇದ್ದಾರೆ, ಅವರ ಫ್ಯಾಮಿಲಿ ಮೆಂಬರ್ಸಿಗೆ ಮಾತಾಡಿದ ನಂತರ ಈವನ್ ಮಗು ಜನಿಸಿದಾಗಲೂ ಕರೆದಿಲ್ಲ, ನಾಮಕರಣಕ್ಕೂ ಕರೆದಿರಲಿಲ್ಲ, ಟೋಟಲಿ ಡಿಸ್ಟೆನ್ಸ್ ಮಾಡಿದ್ರು ಅಂತ ಹೇಳ್ತಾರೆ.
ಸಂತೋಷನ್ ಕುಟುಂಬದವರಾದರೂ ಟಚ್ನಲ್ಲಿದ್ರ ಸರ್? ಇವರಾದರೂ ಬಂದ
It is too early.
B P L ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ
ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.